Hi friends, welcome back my channel. So ಇವತ್ತಿನ ವಿಡಿಯೋದಲ್ಲಿ ಬ್ಯಾಂಗ್ಳೂರು ಮಾಮೂಲ್ಪೇಟ್ನಲ್ಲಿರುವಂತಹ Ramdev Belt Houseನಲ್ಲಿ ಇದ್ದೀನಿ. ಇದು ಕಂಪ್ಲೀಟ್ ಹೋಲ್ಸೇಲ್ ಶಾಪ್ ಆಗಿರುತ್ತೆ ಫ್ರೆಂಡ್ಸ್. ಇನ್ನು ಇವ್ರ ಹತ್ರ ನಿಮಗೆ ಬ್ಯಾಗ್ ಕಲೆಕ್ಷನ್ಗಳು, umbrella ಕಲೆಕ್ಷನ್ಗಳು, ತುಂಬಾ ವೆರೈಟಿ ಕಲೆಕ್ಷನ್ಗಳು, ತುಂಬ ಎಕ್ಸ್ಕ್ಲೂಸಿವ್ ಆಗಿರುವಂತಹ ಕಲೆಕ್ಷನ್ಗಳಿದೆ. ಇನ್ನು ಬ್ಯಾಗ್ ಕಲೆಕ್ಷನ್ಗಳಲ್ಲಿ ನೋಡೋದಾದರೆ vanity bag, clutches, slide bag, school bags, trekking bags, kids carry bags, gifting ಬೇಕಾಗಿರುವಂಥ ಬ್ಯಾಗ್ಸು, ಎಲ್ಲ ರೀತಿಯಾದಂಥ ಆಕ್ಸೆಸರೀಸು ವಿಡಿಯೋದಲ್ಲಿ ನಿಮಗೆ ನಾನು ಇವತ್ತಿನ ವಿಡಿಯೋದಲ್ಲಿ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ವಿಡಿಯೋನ ಕೊನೆ ತನಕ ನೋಡಿ, ಕಂಪ್ಲೀಟಾಗಿ ನೀವು ವಿಡಿಯೋನ ನೋಡಿದ್ರೆ ನಿಮಗೊಂದಷ್ಟು ಐಡಿಯಾಸ್ ಕೂಡ ಬರುತ್ತೆ. ಇನ್ನು ಕಲೆಕ್ಷನ್ಗಳಲ್ಲಿ, ಪ್ರೈಸ್ಗಳಲ್ಲಿ ತುಂಬ ರೀಸನಬಲ್ ರೇಟ್ನಲ್ಲಿ ಓನ್ಲಿ ಫಾರ್ ಹೋಲ್ಸೇಲ್ನಲ್ಲಿ ನಿಮಗೆ ಇಲ್ಲಿ ಸಿಗ್ತಾ ಇದೆ. ಸೊ ಇನ್ನು ನೀವು ರೀಸೇಲರ್ಸ್ ಯಾರಾದರೂ ಇದ್ದರೆ ಕಂಪ್ಲೀಟಾಗಿ ನೀವು ಇದನ್ನು ನೋಡಿ ನಿಮಗೆ ಡೈರೆಕ್ಟಾಗಿ ಕಾಂಟ್ಯಾಕ್ಟ್ ಮಾಡಿ. ಸ್ಕ್ರೀನ್ ಮೇಲಿರೋ ನಂಬರ್ಗೆ ನೀವು ಕಾಲ್ ಮಾಡಿ. ಡಿಸ್ಕ್ರಿಪ್ಷನಲ್ಲೂ ಕೂಡ ನಾನು ಫುಲ್ ಡೀಟೇಲ್ಸ್ ಅಡ್ರೆಸ್ ಕೂಡ ಹಾಕಿರ್ತೀನಿ. ಇವ್ರ ಹತ್ರ ಬ್ಯಾಗ್ ಕಲೆಕ್ಷನ್ ಜೊತೆಗೆ ಹಾಗೆ umbrella ಕಲೆಕ್ಷನ್ಗಳಲ್ಲಿ ತುಂಬ ವೆರೈಟೀಸು, ತುಂಬ ಲೇಟೆಸ್ಟ್ ಕಲೆಕ್ಷನ್ಗಳು ಕೂಡ ಇವ್ರ ಹತ್ರ ಸಿಗ್ತಾ ಇದೆ. ಸೊ ವಿಡಿಯೋದಲ್ಲಿ ನಾನು ನಿಮಗೆ ಸ್ಯಾಂಪಲ್ ಕಲೆಕ್ಷನ್ಗಳನ್ನ ತೋರಿಸಿದ್ದೀನಿ. ಸೊ ಮೋರ್ ಇನ್ಫಾರ್ಮೇಷನ್ಗೆ ನೀವು ಡೈರೆಕ್ಟಾಗಿ ಶಾಪ್ನ ಕೂಡ ವಿಸಿಟ್ ಮಾಡಬಹುದು, ಇಲ್ಲಾಂದರೆ ಕಾಲ್ ಕೂಡ ಮಾಡಬಹುದು. ಇನ್ನು ಒಳ್ಳೊಳ್ಳೆ ಕಲೆಕ್ಷನ್ಗಳು ಬೇಕು ಅಂದರೆ ಸೊ ನೀವು ಡೈರೆಕ್ಟಾಗಿ ನೀವು ಶಾಪ್ನ ವಿಸಿಟ್ ಮಾಡಿ ನಿಮಗೆ ಬೇಕಾಗಿರುವಂತಹ ಒಂದು ಬ್ಯಾಗ್ ಕಲೆಕ್ಷನ್ಗಳೇ ಆಗಿರಬಹುದು, ಇಲ್ಲ ಅಂದರೆ ಒಂದು umbrella ಕಲೆಕ್ಷನ್ಗಳನ್ನ ಕೂಡ ನೀವು ನೋಡಿ ಪರ್ಚೇಸ್ ಕೂಡ ನೀವು ಮಾಡಬಹುದು. ಇನ್ನು ಈ ಒಂದು ಶಾಪ್ ಎಲ್ಲಿ ಲೊಕೇಟ್ ಆಗ್ತಾ ಇದೆ ಅಂದರೆ, ಸೊ ಎಲ್ರಿಗೂ ಕೂಡ ಗೊತ್ತಿರೋ ಹಾಗೆ ಚಿಕ್ಕಪೇಟ್ ಅವೆನ್ಯೂ ರೋಡ್ ಸರ್ಕಲ್ನಲ್ಲಿ ಬರುವಂತಹ ನೀವು ರಾಘವೇಂದ್ರ ಹೋಟೆಲ್ನ ನೋಡಿದ್ದೀರ. ಸೊ ಆ ಒಂದು ದಾರಿಯಿಂದ ಸ್ವಲ್ಪ ಆಪೋಸಿಟ್ ನೀವು ಬಂದರೆ ಮಾಮೂಲ್ಪೇಟ್ ರೋಡ್ ಅಂತಲೂ ಕೂಡ ಹೇಳ್ತಾರೆ. ಈ ಒಂದು ಮಾಮೂಲ್ಪೇಟ್ ರೋಡ್ ಏನಿದೆ, ಸೊ ಅಲ್ಲಿ ಫುಲ್ ಸ್ಟ್ರೈಟ್ ಬರಬೇಕಾಗತ್ತೆ. ಸೊ ಇಲ್ಲಿ ನೀವು ಬರ್ತಾ ಇರಬೇಕಾದ್ರೆ ನೀವು ನೋಡ್ತಾ ಇರಬಹುದು, ಲೆಫ್ಟ್ ಸೈಡ್ನಲ್ಲಿ ನಿಮಗೆ ಇಲ್ಲಿ ಒಂದು ಟೆಂಪಲ್ ಕಾಣಿಸ್ತಾ ಇದೆ. ಸೊ ಬಾಲಾಜಿ ಕಾಂಪ್ಲೆಕ್ಸ್ ಅಂತಲೂ ಕೂಡ ಇದನ್ನು ಹೇಳ್ತಾರೆ. ಸೊ ಈ ಒಂದು ಕಾಂಪ್ಲೆಕ್ಸು ಪ್ಲಸ್ ಹಾಗೆ ಇಲ್ಲಿ ಒಂದು ಗೌರ್ಮೆಂಟ್ ಹಾಸ್ಪಿಟಲ್, ಸಾರಿ ಸ್ಕೂಲ್ ಕೂಡ ಇದೆ. ಈ ಒಂದು ಸ್ಕೂಲ್ ಏನಿದೆ, ಸೊ ಇದರಿಂದ ಸ್ವಲ್ಪ ಮುಂದೆ ಬರಬೇಕಾಗುತ್ತೆ. ಸೊ ಮುಂದೆ ಬಂತು ಅಂದರೆ ನಿಮಗೆ ಇಲ್ಲಿ ಜಸ್ಟ್ ಇನ್ನೊಂದು ಕೂಡ ನಿಮಗೆ ಇಲ್ಲಿ ಒಂದು ವೈಟ್ ಕಲರ್ದು ಟೆಂಪಲ್ ಕೂಡ ಕಾಣಿಸ್ತಾ ಇದೆ. ಸೊ ಇದರ ಒಂದು ಮುಂದೆ ಸ್ವಲ್ಪ ಮುಂದೆ ಬಂತು ಅಂದರೆ ನಿಮಗೆ ಇಲ್ಲಿ Ramdev Belt House ಅನ್ನೋದು ಕೂಡ ಒಂದು ಶಾಪ್ನ ನೀವು ಒಂದು ಕಾಂಪ್ಲೆಕ್ಸ್ನ ನೀವು ನೋಡಬಹುದು. ಈ ಒಂದು ಕಾಂಪ್ಲೆಕ್ಸ್ನಲ್ಲಿ ನೀವು ಎಂಟ್ರಿ ಆಗಬೇಕಾಗುತ್ತೆ. ಸೊ ಇಲ್ಲಿ ನಿಮಗೆ ಫಸ್ಟಲ್ಲೂ ಕೂಡ ಒಂದು ಇವ್ರದ್ದೇ ಶಾಪ್ ಇದೆ, ಹಾಗೆ ಡೆಡ್ ಎಂಡಲ್ಲೂ ಕೂಡ ಇವ್ರದ್ದೇ ಇನ್ನೊಂದು, ಅಂದರೆ ಎರಡು ಶಾಪ್ನ ಇಲ್ಲಿ Ramdev Belt House ಎರಡು ಕೂಡ ಇದೆ.
ಓನ್ಲಿ ಫಾರ್ ಹೋಲ್ಸೇಲ್ನಲ್ಲಿ ನಿಮಗೆ ಬೇಕು ಅಂದರೆ ಕಲೆಕ್ಷನ್ಗಳನ್ನ ನೋಡಬಹುದು. ಹಾಗೆ ರೀಸೇಲರ್ಸ್ ಯಾರಾದರೂ ಇದ್ದರೆ ಖಂಡಿತವಾಗ್ಲೂ ಈ ಒಂದು ಶಾಪ್ನ ನೀವು ವಿಸಿಟ್ ಮಾಡಿ ಕೂಡ ಕಲೆಕ್ಷನ್ಗಳನ್ನ ನೀವು ಪರ್ಚೇಸ್ ಕೂಡ ಮಾಡಿ ನಿಮಗೆ ನೀವು ಓನ್ ಯೂಸ್ ಆಗೋ ನೀವು ತೊಗೊಳ್ಬೋದು. ಇಲ್ಲ ಅಂದರೆ ನೀವು ರೀಸೇಲ್ ವ್ಯಾಲ್ಯೂಗೆ ಬೇಕಾಗಿರುವಂಥ, ಶಾಪ್ಗೆ ಬೇಕಾಗಿರುವಂಥ ಕಲೆಕ್ಷನ್ಗಳಿಗೂ ಕೂಡ ನೀವು ಇದನ್ನು ಬಳಸ್ಕೊಳ್ಬಹುದು. ತುಂಬ ಒಳ್ಳೊಳ್ಳೆ ಕಲೆಕ್ಷನ್ಗಳನ್ನ ಇಟ್ಟಿದ್ದಾರೆ. ಇನ್ನೂ ಇವ್ರದ್ದು ಗೋಡೌನಲ್ಲಿ ಅಂತೂ ತುಂಬ ಲಾಟ್ ಆಫ್ ಕಲೆಕ್ಷನ್ಗಳನ್ನ ಇಟ್ಟಿದ್ದಾರೆ. ತುಂಬ ರೀಸನಬಲ್ ರೇಟ್ನಲ್ಲಿ ಕೊಡ್ತಾ ಇದ್ದಾರೆ. ಸೊ ಬನ್ನಿ ಫ್ರೆಂಡ್ಸ್, ನೋಡೋಣ. ಕಲೆಕ್ಷನ್ಗಳು ಮಾತ್ರ ತುಂಬ ಎಕ್ಸ್ಕ್ಲೂಸಿವ್ ಆಗಿದೆ. ಸೊ ಇವಾಗ ಸಮ್ಮರ್ ಮುಗಿದು ಇವಾಗ ಈಗ ವಿಂಟರ್ ಸೀಸನ್. ಸೊ ಇವಾಗ ಮಳೆಗಾಲದ ಸಮಯಕ್ಕೆ ನಮಗೆ ಬೇಕಾಗಿರುವಂತಹ umbrella ಕಲೆಕ್ಷನ್ಗಳು ಎಷ್ಟು ಒಳ್ಳೊಳ್ಳೆ ಕಲೆಕ್ಷನ್ಗಳು ಇಟ್ಟಿದ್ದಾರೆ ಅಂದರೆ ತುಂಬ ಕಡಿಮೆ ರೇಟ್ನಲ್ಲಿ ಸಿಗ್ತಾ ಇದೆ. ಇನ್ನು ಬ್ಯಾಗ್ ಕಲೆಕ್ಷನ್ಗಳಲ್ಲಿ ಕೇವಲ 20 ರೂಪಾಯಿಯಿಂದನೂ ಕೂಡ ಸಿಗ್ತಾ ಇದೆ. ಸೊ ತುಂಬಾ ಖುಷಿ ಆಗ್ತಾ ಇದೆ. ಒಳ್ಳೊಳ್ಳೆ ಕಲೆಕ್ಷನ್ಗಳನ್ನ ನೋಡಬೇಕು ಅಂದರೆ ಖಂಡಿತವಾಗ್ಲೂ ನೀವು ವಿಡಿಯೋನ ಸ್ಕಿಪ್ ಮಾಡದೆ ಎಂಡ್ ತನಕ ನೋಡಿ, ನಿಮಗೆ ಇಷ್ಟವಾಗುವಂಥ ಕಲೆಕ್ಷನ್ಗಳನ್ನ ನೀವು ನೋಡ್ಬೋದು ಅಂತ ಹೇಳ್ತಾ, ಇಂಥ ಒಳ್ಳೊಳ್ಳೆ ಕಂಟೆಂಟ್ಗಳನ್ನ ನೋಡಬೇಕಂದ್ರೆ ಖಂಡಿತವಾಗ್ಲೂ ನನ್ನ ಒಂದು ಚಾನಲ್ನ, ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಆಗಿ ಅಂತ ಹೇಳ್ತಾ ವಿಡಿಯೋನ ಶುರು ಮಾಡೋಣ ಬನ್ನಿ ಫ್ರೆಂಡ್ಸ್.
ಹಾಯ್ ಸರ್, ನಮಸ್ತೆ.
ನಮಸ್ತೆ.
ಹೇಳಿ ಸರ್, ನಿಮ್ಮ shop name?
Shri Ramdev Belt House.
ಹಾಂ, ನಿಮ್ಮ ಹತ್ರ ಹೋಲ್ಸೇಲಲ್ಲಿ ಏನೇನು ಸಿಗುತ್ತೆ?
ಅಂಬ್ರೆಲಾಗಳು, bags, ladies bag, school bag, college bag, travelling bags, two folding umbrella, printed, two folding, 115 ರೂಪಾಯಿಂದ ಸ್ಟಾರ್ಟಿಂಗ್.
ಹಾಂ ಹಾಂ ಹ್ಞೂ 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 115.
ಎಸ್, 115 ರೂಪಾಯಿ.
ಹಾಂ ಹಾಂ
ಓನ್ಲಿ ಹೋಲ್ಸೇಲ್ ಶಾಪ್. ಅದನ್ನು ಸೇಮ್ ರೇಟ್ 115 ರೂಪಾಯಿ.
ಹಾಂ
ಬ್ಲ್ಯಾಕ್ ಕಲರ್, ಇದನ್ನು ಬ್ಲ್ಯಾಕ್ನೂ ಸಿಗುತ್ತೆ.
ಹ್ಞೂ
ಅದು ಬ್ಲ್ಯಾಕ್ ಕಲರ್ 3 ಐಟಮ್ ಬರ್ತದೆ, 115 ರೂಪಾಯಿ.
ಹ್ಞೂ ಓಕೆ. ಹಾಂ
ಅಂದರೆ 3 ಫೋಲ್ಡಿಂಗ್ ಪಾಕೆಟ್ umbrella ಇಂಥದ್ದು ಬರ್ತದೆ.
ಓಕೆ. ಹಾಂ ಹ್ಞೂ
ಅದು 175 ರುಪೀಸ್. ಒಳ್ಳೆ ಕ್ವಾಲಿಟಿ, ಒಳ್ಳೆ ಕಂಪ್ನಿ ಐತೆ.
ಓಕೆ. ಹಾಂ, ಎಷ್ಟಿದು?
ಪ್ರಿಂಟೆಡ್ ಬ್ಲ್ಯಾಕ್ನ ಸಿಗುತ್ತೆ 175 rupees.
175 rupees.
Only for 3 fold, black printed mono, 3 colour ಸಿಗುತ್ತೆ.
ಹಾಂ okay. ಹಾಂ
ಆಮೇಲೆ ಬಾಟಲ್ umbrella, ಅಂದರೆ ಫ್ಯಾನ್ಸಿ umbrella ಸಿಗುತ್ತೆ, ಬಾಟಲ್ಸ್ umbrella ಇಂಥದ್ದು.
ಹ್ಞೂ ವಾವ್, ವೆರಿ ನೈಸ್. ಹಾಂ ಹ್ಞೂ ಹ್ಞೂ ಓಕೆ.
ಅದು ಓಪನ್ ಮಾಡಿದ್ರೆ ಇದು ದೊಡ್ಡದು ಆಗುತ್ತೆ.
ಹಾಂ, ಮಾಡ್ರನ್ ಆಗಿದೆ. ಹಾಂ, 190 rupees.
190 rupees. Yes, colour mix ಬರುತ್ತೆ.
Okay, nice. ಹಾಂ
ಇನ್ನೊಂದು ಕ್ಯಾಪ್ಸೂಲ್ umbrella ಬರುತ್ತೆ ಒಂದು ಇಂಥದ್ದು, 5 fold capsule umbrella.
ಹ್ಞೂ ವಾವ್. ಹಾಂ Okay. ಹಾಂ,
ಇದು 225 ರುಪೀಸ್, ದೊಡ್ಡದು ಆಗುತ್ತೆ.
225 ರುಪೀಸ್. ಓಕೆ. ಹಾಂ
ಆಮೇಲೆ ಒಂದು ಫ್ಯಾನ್ಸಿ ಆಟೋಮೆಟಿಕ್ ಒಂದು ಪೌಚ್ ಬರುತ್ತೆ, ಪೌಚ್ ಒಳಗಡೆ ಇರುತ್ತೆ.
ಹಾಂ, ಪೌಚ್ ಇರುತ್ತೆ. ಹಾಂ
ಆಮೇಲೆ ಆಟೋಮೆಟಿಕ್ ರಿವರ್ಸಬಲ್ ಇದೆ,
ಹ್ಞೂ ಹ್ಞೂ ವೆರಿ ನೈಸ್.
ಹಂಗೆ ಆಟೋಮೆಟಿಕ್.
ಆಟೋಮೆಟಿಕ್. ಓಕೆ. ಹಾಂ, ಇದೆಲ್ಲ ಏನು ಪ್ರೈಸ್ ಇದೆ ಸರ್?
ಅದು ಮಿನಿಮಮ್ 240ನ ಸ್ಟಾರ್ಟಿಂಗ್ ಇದೆ.
240ಯಿಂದ.
240, 280, 300, 320 ನೋಡಿ.
ಹ್ಞೂ ಸೊ ಈ ರೀತಿ ಆಟೋಮೆಟಿಕ್ ಇರುತ್ತಾ?
ಎಸ್,
ಓಕೆ, ಹಾಂ.
280ಯಿಂದ ಸ್ಟಾರ್ಟಿಂಗ್ ಇದೆ.
ಹಾಂ.
280, 300, 320, 340, 360, 380, 400 ತನಕ ಬರುತ್ತೆ.
ಹ್ಞೂ. ಓಕೆ. ಓಕೆ, ಹಾಂ.
ಆಮೇಲೆ ಲಾಂಗ್ ಫ್ರೆಂಚ್ umbrella, ಇಂಥದ್ದು ಲಾಂಗ್
ಹ್ಞೂ. ಓಕೆ, ಹಾಂ.
240 ರುಪೀಸ್.
ಹ್ಞೂ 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 ಹ್ಞೂ.
16 ಕಡ್ಡಿ,
ಓಕೆ.
ಒಳ್ಳೆ ಕಂಪನಿ ಐಟಮ್ ಇದೆ.
ಹ್ಞೂ
ಆಮೇಲೆ ಇದು ರ್ಯಾಂಬೋ.
ಹ್ಞೂ. Rainbow colour.
ಹಾಂ, 150 rupees only. Yes, only 150 rupees.
150 rupees. Big size ಆದರೂ ಕೂಡ 150 rupees.
Yes, big size 150 rupees.
Very good. ಹಾಂ.
ಅದರಲ್ಲಿ ಇಂಥ ಐಟಮ್ ಬರ್ತದೆ, ಫ್ಯಾನ್ಸಿ ಐಟಮ್,
ಫ್ಯಾನ್ಸಿ, ಹಾಂ. ವಾವ್, ಚೆನ್ನಾಗಿದೆ ಇದು.
185 rupees.
185 rupees. ಹಾಂ ಹಾಂ.
Yes, fancy umbrella ಇದೆ. ಅದೇ ಕಲರ್ಗಳು ಮಿಕ್ಸ್ ಬರುತ್ತೆ,
ಓಕೆ, ಎಲ್ಲದರಲ್ಲೂ ಕೂಡ ಕಲರ್ಸ್ಗಳು ಸಿಗುತ್ತಲ್ವಾ ಸರ್?
ಕಲರ್ ಮಿಕ್ಸ್ ಬರುತ್ತೆ, ಕಲರ್ ಮಿಕ್ಸ್ ಬರುತ್ತೆ.
ಹ್ಞೂ
ಇದನ್ನು ಈ ಐಟಮ್ ನೋಡಿ,
ಹ್ಞೂ.
280.
280 ರುಪೀಸ್.
ಅದು ಹೆವಿ ಕ್ವಾಲಿಟಿ ಇದೆ, ಫ್ಯಾನ್ಸಿ ಐಟಮ್ ಇದೆ, ಚೆನ್ನಾಗಿದೆ ಐಟಮ್ ಬರುತ್ತೆ.
ಹಾಂ. ಓಕೆ, ಚೆನ್ನಾಗಿದೆ. ಹಾಂ.
ಅದು ಲಾಂಗ್ ಐಟಮ್ 150 ರೂಪಾಯಿ.
ಓಕೆ, ಹಾಂ.
10 ಕಲರ್ ಬರುತ್ತೆ, 10 ಕಲರ್ಸ್.
ಹ್ಞೂ. ಓಕೆ, ಹಾಂ.
ಇಂಥದ್ದು ಫ್ರೆಂಚ್ ಐಟಮ್ ಮದುವೆಯಲ್ಲಿ ಯೂಸ್ ಆಗುತ್ತಲ್ಲ, ಗಿಫ್ಟ್ ಕೊಡ್ಲಿಕ್ಕೆ ಇಂಥ ಐಟಮ್.
ಹ್ಞೂ. ಹಾಂ, ನೆಟೆಡ್ ಟೈಪಲ್ಲಿ ಚೆನ್ನಾಗಿದೆ.
ಇದು ನೆಟೆಡ್ ಟೈಪು 170 ರೂಪಾಯಿ, 170. Yes, only for only 170.
174, ಹಾಂ, 170 rupees. Super. ಹಾಂ.
ಡಿಸೈನ್ಗಳು ಮಿಕ್ಸ್ ಬರುತ್ತೆ.
ಓಕೆ.
ಇಂಥದ್ದು ಆರ್ಡರ್ ಮೇಲೆ ಗಿಫ್ಟ್ ಕೊಡೋ ಆರ್ಡರ್ ಇರ್ತಲ್ಲ,
ಹ್ಞೂ ಹ್ಞೂ.
Blue and white.
Okay, ಹಾಂ. ತುಂಬ ಚೆನ್ನಾಗಿದೆ ಇದನ್ನು ಕೂಡ.
ಎಸ್, ಅದರಲ್ಲಿ big size 29 inches, 380, 390, 280 ಹಿಂಗೆ ರೇಂಜ್ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ ಹ್ಞೂ.
280ಯಿಂದ ಸ್ಟಾರ್ಟಿಂಗ್ ಇದೆ ಅದನ್ನು.
280 ರುಪೀಸಿಂದ.
ಎಸ್,
ಹಾಂ.
ಇಂಥದ್ದು ಸ್ಟಿಕ್ನ ಸಿಗುತ್ತೆ.
ಸ್ಟಿಕ್ಸ್, ಹಾಂ, ತುಂಬ ಚೆನ್ನಾಗಿದೆ ಇದು.
ಎಸ್, ಸ್ಟಿಕ್ 160 ರುಪೀಸ್.
ಹಾಂ.
ಅದನ್ನ ಎರಡು ಕಲರ್ ಸಿಗುತ್ತೆ.
ಓಕೆ, ಹಾಂ.
ಸ್ಟಿಕ್ 160 ರುಪೀಸ್.
ಹ್ಞೂ
ಇಂಥ ಐಟಮ್ ಫ್ರೆಂಚಿಗಳು, ಫ್ರೆಂಚಿ ಸಿಗುತ್ತೆ.
ಹ್ಞೂ. ಡಿಫ್ರೆಂಟ್ ಆಗಿದೆ, ಹೌದು.
Yes, different colour mix, 280 rupees.
colour mix ಇದೆ, ಹೌದು. 280 rupees. ಹಾಂ.
Yes, ಇಂಥದ್ದು ಸಾಂಚ
ಹ್ಞೂ.
quality, good quality,
wow, ಚೆನ್ನಾಗಿದೆ.
wholesale shop 280 rupees only wholesale rate. Yes, ರಿಟೇಲ್ನಲ್ಲಿ 550 ಹೋಗುತ್ತೆ ಇದು ಐಟಮ್.
280 rupees. ಓ, ಓಕೆ.
ಹಾಂ, ಆರಾಮ 550 ಮಾಡ್ಬೋದು. ಇಂಥ ಐಟಮ್ ಸೈಜ್ ನೋಡ್ಕೊಳ್ಳಿ, ತುಂಬ ಒಳ್ಳೆ ಹೆವಿ ಐಟಮ್ ಇದೆ.
ಹಾಂ. ಹ್ಞೂ. ಸೂಪರ್. ಹಾಂ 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 ಹಾಂ.
ಪಂಚ್ ಕಲರ್ ಇದೆ, ಕಲರ್ ಚೆನ್ನಾಗಿದೆ.
ಹೈಟ್ ಜಾಸ್ತಿ ಇದೆ, ಹೌದು.
280 ರುಪೀಸ್. ಎಸ್, ಹೈಟ್ ಜಾಸ್ತಿ ಇದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ.
ಹ್ಞೂ ಹ್ಞೂ ಹ್ಞೂ
ಆಮೇಲೆ ಕಾಂಪ್ಲಿಮೆಂಟ್ರಿ ಗಿಫ್ಟ್ ಕೊಡಲಿಕ್ಕೆ ಇಂಥ ಐಟಮ್ ಬರುತ್ತೆ, 130 ರೂಪಾಯಿ, 130 rupees only single colours.
ಹ್ಞೂ ಹ್ಞೂ. ಓಕೆ, 130 rupees. ಹ್ಞೂ.
But ಅದು ಆರ್ಡರ್ ಕೊಡಬೇಕು, ಮಿನಿಮಮ್ 15 ಡೇಸ್ ಟೈಮ್ ಬೇಕು, 15 ದಿನ ಮಿನಿಟ್ ಟೈಮ್ ಬೇಕು.
okay. ಹಾಂ. 15 ದಿವಸ ಟೈಮ್ ಬೇಕು. ಓಕೆ, ಹಾಂ.
ಆರ್ಡರ್ ಮೇಲೆ ಬುಕ್ ಆಗುತ್ತೆ.
ಓಕೆ, ಹಾಂ.
ಆಮೇಲೆ ಇನ್ನೂ ಇಂಥದ್ದು ಲಾಂಗ್ ಐಟಮ್
ಹ್ಞೂ, ವೆರಿ ನೈಸ್, ತುಂಬ ಚೆನ್ನಾಗಿದೆ ಇದು Handles ಎಲ್ಲ.
with pouch. Yes, with pouch, heavy cloth, fancy item.
ಹಾಂ. ಹ್ಞೂ,
ಇಂಥದ್ದು 280 rupees.
ವಾವ್, Super. ಹಾಂ.
280. ಇನ್ನೂ ಹೆವಿ ಬೇಕಾದ್ರೆ ಸಿಗುತ್ತೆ, 300, 320, 340, 380.
ಹ್ಞೂ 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 umbrella ದಲ್ಲಿ ತುಂಬ ಕಲೆಕ್ಷನ್ಗಳಿದೆ, ತುಂಬ ಡಿಸೈನ್ಸ್ ಇದೆ.
ಒಳ್ಳೆ ಐಟಮ್. ಇನ್ನು Motherlands company item, 5 fold pocket umbrella.
ಓ, pocket umbrella.
Yes, 480 rupees only for.
ಹಾಂ, Wow, super. ಹಾಂ
ಚಿಕ್ಕ ಸೈಜ್, ತುಂಬ ಬ್ರ್ಯಾಂಡೆಡ್ ಐಟಮ್, ಲೋಕಲ್ ಇಲ್ಲ, ಒಳ್ಳೆ ಕ್ವಾಲಿಟಿ ಇದೆ.
ಹಾಂ. ಹ್ಞೂ,
Only 5 fold pocket umbrella.
Super. ಹಾಂ.
ಅದೇನು ಬ್ಲ್ಯಾಕ್ ಸಿಗುತ್ತೆ, ಬ್ಲ್ಯಾಕ್ ಕಲರ್ನ ಸಿಗುತ್ತೆ, ಕಲರ್ಗಳೆಲ್ಲ ಮಿಕ್ಸ್ ಬರುತ್ತೆ.
ಹ್ಞೂ, ಓಕೆ.
ಆಮೇಲೆ ಇಂಥ ಐಟಮ್ ಗಣಪತಿಗೆ ಯೂಸ್ ಆಗುತ್ತಲ್ಲ.
ಹ್ಞೂ, ಯೂಸ್ ಆಗುತ್ತೆ, ಹೌದು.
ಎಸ್, 160 ರೂಪಾಯಿ, 160 rupees.
ಹ್ಞೂ, 160 rupees.
S, ಇನ್ನು ಬಿಗ್ ಸೈಜ್ ಬೇಕಾ 180, 200, 240 ಹಾಗೆ.
ಸೂಪರ್. ಹಾಂ. ಹ್ಞೂ, ಓಕೆ.
160 ಸ್ಟಾರ್ಟಿಂಗ್ ಇದೆ.
ಹಾಂ.
ಗಣೇಶ ದೇವಸ್ಥಾನ ಬರುತ್ತಲ್ಲ, ದೇವ್ರಿಗೆ.
ಹ್ಞೂ ಹ್ಞೂ
ಇಂಥ ಐಟಮ್ 175.
175 rupees.
Yes, big size.
Big size ಇದೆ, ಹೌದು.
Yes, ತುಂಬ ಒಳ್ಳೆ ಸೈಜು, ಸೈಜ್ ಭಾಳ ದೊಡ್ಡದು ಬರುತ್ತೆ.
ಹ್ಞೂ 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 ಹ್ಞೂ
175. ಇಂಥದ್ದು ಫ್ಯಾನ್ಸಿ ಐಟಮ್.
ಹ್ಞೂ ಸೂಪರ್, ಚೆನ್ನಾಗಿದೆ ಇದು. ಇದರಲ್ಲಿ ಕಲರ್ಸ್ ಎಲ್ಲ ಸಿಗುತ್ತಾ ಸರ್?
ಎಸ್, ಕಲರ್ ಸಿಗುತ್ತೆ. 195.
ಹಾಂ, ಡಿಫ್ರೆಂಟ್ ಆಗಿದೆ ಇದೊಂಥರ.
ಎಸ್, 195 ತುಂಬ ಚೆನ್ನಾಗಿದೆ, ಹ್ಯಾಂಡಲ್ನ ಚೆನ್ನಾಗಿದೆ.
ಹೌದು, ತುಂಬ ಚೆನ್ನಾಗಿದೆ, ಡಿಫ್ರೆಂಟ್ ಆಗಿದೆ ಇದು.
ಎಲ್ಲ ವಾಟರ್ ಮೇಲೆ ಬುಕ್ ಆಗುತ್ತೆ ಐಟಮ್.
ಹಾಂ, ಓಕೆ. ಹಾಂ.
ಆಮೇಲೆ ನಮ್ಮ ಹತ್ರ ಬ್ಯಾಗ್ಸ್ ಐಟಮ್ ಜಾಸ್ತಿ ಇದೆ ಗಿಫ್ಟ್ ಕೊಡ್ಲಿಕ್ಕೆ.
ಹ್ಞೂ
ನೋಡಿ, ಇಂಥ ಐಟಮು 20 ರುಪೀಸ್ ಸ್ಟಾರ್ಟಿಂಗ್ ಇದೆ.
ಹ್ಞೂ
ಮದುವೆ, ಮುಂಚೆ, ಉಪನಯನ, ನಾಮಕರಣ, ಗುರುಪ್ರವೇಶ 20 ರೂಪಾಯಿನ ಸ್ಟಾರ್ಟಿಂಗ್ ಇದೆ.
ಬರೀ 20 ರೂಪಾಯಿಗೆ. ವಾವ್. ಹಾಂ.
20 ರೂಪಾಯಿ, 25, 30, 35, 40, 45.
ಹ್ಞೂ, ಸ್ಟಾರ್ಟಿಂಗ್ 20 ರೂಪಾಯಿಂದನೂ ಶುರು ಆಗ್ತಾ ಇದೆ.
ಪೌಚ್ಗಳು ಡಬಲ್ ಜಿಪ್ ಬರುತ್ತೆ. ಸ್ಟಾರ್ಟಿಂಗ್ 20 ರೂಪಾಯಿಂದ ಸ್ಟಾರ್ಟಿಂಗ್ ಇದೆ.
ಗುಡ್.
20 ರೂಪಾಯಿ ಮೇಲೆ ಎಷ್ಟು ರೇಂಜ್ ಬೇಕಾ ಸಿಗುತ್ತೆ.
ಓಕೆ. ಹಾಂ, ಬಟ್ ಅಂದರೆ ಇಲ್ಲಿ wholesale only, retail ಎಲ್ಲ ಇಲ್ಲ.
ಇಂಥ item wholesale, yes, ಓನ್ಲಿ 30 ರೂಪಾಯಿ, 30 ರುಪೀಸ್.
ಹ್ಞೂ ಹ್ಞೂ ತುಂಬ ಚೆನ್ನಾಗಿದೆ. ಹಾಂ ಹಾಂ, ಓಕೆ.
ಡಬಲ್ ಜಿಪ್ ಬರುತ್ತೆ, 30 ರುಪೀಸ್.
ಹಾಂ
ಆಮೇಲೆ ಒಂದು ಫೋಲ್ಡಬಲ್ ಬ್ಯಾಗ್ಸ್ ಇದೆ, ಸ್ಮೈಲಿ ಬ್ಯಾಗ್ಸ್, 25 ರುಪೀಸ್, 25 ರೂಪಾಯಿ.
ಹಾಂ, ಸ್ಮೈಲಿ ಬ್ಯಾಗ್ಸ್. ಹಾಂ. ಹ್ಞೂ
ಓನ್ಲಿ 25 ರೂಪಾಯಿ ನೋಡಿ ಇಂಥ ಐಟಮ್.
ಹ್ಞೂ ಸೂಪರ್.
ಆಮೇಲೆ ಇಂಥ ಐಟಮ್ 50 ರುಪೀಸ್.
50 ರುಪೀಸ್. ಹಾಂ ಹಾಂ, ಗಿಫ್ಟ್ ಪರ್ಪಸ್ಗೆ ತುಂಬ ಚೆನ್ನಾಗಿದೆ.
ಎಸ್, ಓನ್ಲಿ 50 ರೂಪಾಯಿ ಗಿಫ್ಟ್ ಕೊಡಲಿಕ್ಕೆ. ಎಸ್, ಮದುವೆ, ಮುಂಜಿ, ಉಪನಯನ, ನಾಮಕರಣ, ಗೃಹಪ್ರವೇಶ.
ಹೌದು. ಹಾಂ.
ಆಮೇಲೆ ಇಂಥ ಐಟಮ್ 75 ರುಪೀಸ್.
ಹ್ಞೂ, 75 ರುಪೀಸ್.
ಎಸ್, ಒಳ್ಳೆ ಐಟಮ್ ಇದೆ, ತುಂಬ ಚೆನ್ನಾಗಿದೆ ಕ್ವಾಲಿಟಿ, ಕಲರ್ ಚೆನ್ನಾಗಿದೆ.
ಹ್ಞೂ, ಸೂಪರ್. ಹ್ಞೂ ಹ್ಞೂ
ಇದನ್ನು 50 ರೂಪಾಯಿ.
50 ರುಪೀಸ್. ಹಾಂ.
ಎಸ್, 50 ರುಪೀಸ್.
ಹ್ಞೂ
ಆಮೇಲೆ ಇನ್ನು ಇಂಥದ್ದು ಬ್ಯಾಗ್ಸ್ ಬರುತ್ತೆ, PP bag 75 rupees.
ಹ್ಞೂ 75 rupees.
Yes.
ತುಂಬ ಚೆನ್ನಾಗಿದೆ. ಇದು ಏನಕ್ಕೆ ಸರ್? ಇದು ಏನಕ್ಕೆ ಯೂಸ್ ಆಗುತ್ತೆ?
ಅದು ಗಿಫ್ಟ್ ಕೊಡಲಿಕ್ಕೆ.
ಗಿಫ್ಟ್ ಪರ್ಪಸ್ಸಿಗೆ ತುಂಬ ಚೆನ್ನಾಗಿದೆ.
ಎಸ್, ಗಿಫ್ಟ್ ಕೊಡೋಕೆ.
ಹಾಂ.
ಇನ್ನು ಬಿಗ್ ಸೈಜ್ ಬೇಕಂದ್ರೆ 100 ರುಪೀಸ್, 120.
ಹ್ಞೂ
ಇನ್ನೂ ಬಿಗ್ ಸೈಜ್ ಬೇಕಂದ್ರೆ 120 ಹಂಗೆ ಇಂಥದ್ದು.
ಹ್ಞೂ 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 ಓಕೆ.
ಆಮೇಲೆ ಇಂಥದ್ದು ಕಲೆಕ್ಷನ್ ಬೇಕಂದ್ರೆ ಇಂಥದ್ದು ನೋಡಿ, 750 rupees.
ಹಾಂ. Wow, super.
Yes, with laptop, with long belt.
750 rupees. ಹಾಂ.
ಅದರಲ್ಲಿ ಕಡಿಮೆ ಬೇಕಾ ಕಡಿಮೆ ಸಿಗುತ್ತೆ.
Long belt. ಹಾಂ, ಓಕೆ.
ಬಟ್ ಇದು ಐಟಮ್ ಬೇರೆ ಇದೆ.
ತುಂಬ ಚೆನ್ನಾಗಿದೆ. ಹಾಂ.
ಇದನ್ನು 750 ರುಪೀಸ್.
Wow, super.
ಅದರೆಲ್ಲ ಕಲರ್ಗಳು ಸಿಗುತ್ತೆ.
ಲೆದರ್ ಬ್ಯಾಗ್ ಅಲ್ವಾ ಸರ್?
ಎಸ್.
ಹಾಂ.
ಆಮೇಲೆ ಇಂಥ ಐಟಮ್ ನೋಡಿ, 150 rupees. Long belt, 150 ರೂಪಾಯಿ.
ಹ್ಞೂ, ಸೂಪರ್ಬ್. ಹ್ಞೂ ಹ್ಞೂ
150ರಿಂದ ಸ್ಟಾರ್ಟಿಂಗ್ ಇದೆ, 150, 180, 190, 200, 240 ಹಂಗೆ.
ಹ್ಞೂ Superb.
Baby umbrella, yes, 75 rupees, 14 inches.
Baby umbrella, super. ಹ್ಞೂ, ತುಂಬ ಚೆನ್ನಾಗಿದೆ. ಹಾಂ.
ಆಮೇಲೆ ಇದಕ್ಕೆ ಸ್ವಲ್ಪ ದೊಡ್ಡ ಸೈಜ್ ಬೇಕಂತ ಇಂಥದ್ದು ಬರುತ್ತೆ, 115 ರೂಪಾಯಿ.
ಓಕೆ. ಹಾಂ, 115. ಹಾಂ.
ಎಸ್, 115.
ಹ್ಞೂ
ಅದರಲ್ಲಿ ಇನ್ನೂ ರೇಂಜ್ ಇದೆ, 115, 120, 130.
ಹ್ಞೂ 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 ತುಂಬ ಚೆನ್ನಾಗಿದೆ ಇದು ಕ್ಲಾತ್ಸ್.
ಇದು ನೋಡಿ, 100 ರುಪೀಸ್, 100 ರುಪೀಸ್.
ಹಾಂ, ತುಂಬ ಚೆನ್ನಾಗಿದೆ. ಹಾಂ, ಸೂಪರ್ಬ್.
ಇದು ನೋಡಿ, 120 ರೂಪಾಯಿ ಮಕ್ಕಳದು 120.
ವಾವ್, ಸೂಪರ್ಬ್. ಹಾಂ, ಮಕ್ಳಿಗೆ ತುಂಬ ಚೆನ್ನಾಗಿದೆ. ಇದ್ರಲ್ಲಿ ಕಲರ್ಸ್ ಎಲ್ಲ ಸಿಗುತ್ತಲ್ವಾ ಸರ್?
ಕಲರ್ ಸಿಗುತ್ತೆ, ಕಲರ್ ಎಲ್ಲ ಸಿಗುತ್ತೆ.
ಹ್ಞೂ.
ಇದು ಹ್ಯಾಟ್ umbrella, ಸೈಜ್ ಎಲ್ಲರಿಗೂ ಆಗುತ್ತೆ, ಚಿಕ್ಕದು ದೊಡ್ಡದು ಎಲ್ಲರಿಗೂ ಯೂಸ್ ಆಗುತ್ತೆ.
ಹಾಂ ಹಾಂ. ಓಕೆ, ಅಂದರೆ ಈಗ ರೈನಿ ಸೀಸನ್ಗೆ ತುಂಬ ಚೆನ್ನಾಗಿರುತ್ತೆ.
Yes, 75 rupees.
75 rupees. ಇದರಲ್ಲಿ colours ಇದು ಒಂದೇನಾ?
Yes, only colour, only multi colours, multi colours.
Multi colours. Okay. ಹಾಂ,
Rupees only for. Yes, only 280 rupees.
280 rupees. ಹಾಂ, ಮಿನಿಮಮ್ ಸ್ಯಾರಿ ಎಷ್ಟು ಹಾಕ್ಬೋದು ಸರ್?
Minimum 20 saree ಬರ್ಬೋದು.
20 ಸ್ಯಾರಿ ಇಡ್ಬೋದು.
ಎಸ್, ಇಂಥ ಇಲ್ಲಿಂದ ಓಪನ್ ಆಗುತ್ತೆ, ಮೇಲಿಂದ ಓಪನ್ ಆಗುತ್ತೆ.
ಹಾಂ. ಹ್ಞೂ. ಓಕೆ. ಹಾಂ, ಸೂಪರ್ಬ್.
ಹಿಂಗೇನೆ ಇಡ್ಬೋದು,
ಹ್ಞೂ
ಹಾಗೇನೆ ಇಡ್ಬೋದು.
ಹ್ಞೂ.
ತಿರುಗಿ ಅಲ್ಲಿಂದ ಕ್ಲೋಸ್ ಮಾಡ್ಬೋದು.
ಓಕೆ, ಅಂದರೆ ಇದೆಲ್ಲ ಹ್ಯಾಂಡಲ್ಸ್ ಎಲ್ಲ ಇವಾಗ ಕ್ಲಿಪ್ ಟೈಪಲ್ಲಿ ಇರೋವಂಥದ್ದು.
ಎಸ್, ಇಂಥದ್ದು ಬೀರು ಮೇಲೆ ಇಡ್ಬೋದು ಮನೇಲಿ ಆರಾಮಾಗಿ.
ಹಾಂ.
ಅಂದರೆ ಕಲರ್ಗಳು ಮಿಕ್ಸ್ ಬರುತ್ತೆ.
ಹ್ಞೂ ಹ್ಞೂ.
ಇಲ್ಲಿಂದ ಓಪನ್ ಮಾಡ್ಬೋದು.
ಓಕೆ. ಹಾಂ, ಫ್ರಂಟಲ್ಲಿ.
ಎಸ್,
ಹ್ಞೂ
ನೋಡಿ, ಇಲ್ಲಿಂದ ಓಪನ್ ಮಾಡ್ಬೋದು.
ಹ್ಞೂ. ಸೂಪರ್. ಎಲ್ಲನೂ ಕ್ಲಿಪ್ಸ್ ನೋಡಿ, ಇದೆಲ್ಲ ಹ್ಯಾಂಡಲ್ ಟೈಪಲ್ಲಿ ತುಂಬ ಚೆನ್ನಾಗಿದೆ.
ಎಸ್, ನೋಡಿ ನೋಡಿ, ಹಾಂ, ಎಸ್, ಒಳ್ಳೆ ಐಟಮ್ ಬರುತ್ತೆ, ಕ್ವಾಲಿಟಿ ಚೆನ್ನಾಗಿದೆ.
ಹಾಂ. ಹ್ಞೂ. ಸೊ ಇದರಲ್ಲಿ ಕಲರ್ಸು ಡಿಸೈನ್ಸ್ ಎಲ್ಲ ಇದೆಯಾ ಸರ್?
ಎಲ್ಲ ಎಲ್ಲ ಸಿಗುತ್ತೆ, ಕಲರ್ ಮಿಕ್ಸ್, ಡಿಸೈನ್ಗಳೆಲ್ಲ ಮಿಕ್ಸ್ ಬರುತ್ತೆ.
ಹಾಂ, ಓಕೆ. ಹಾಂ.
ಇಂಥ ಐಟಮ್ ಬರುತ್ತೆ.
ಹ್ಞೂ.
Storage box.
Okay.
ಅಂದರೆ ಸೀರೆ ಕವರ್ ಬೇಕಾದ್ರೆ ಸೀರೆ ಕವರ್ ಸಿಗುತ್ತೆ.
ಹಾಂ
115, 120, 150, 130 ಎಲ್ಲ.
ಹಾಂ. ಮಿನಿಮಮ್ ಅಂದರೆ ಸಿಂಗಲ್ ಸ್ಯಾರಿ ಕವರಾ ಇಲ್ಲ 10 ಪೀಸ್ ಇರೋ ಅಂತ?
ಇಲ್ಲ, ಮಿನಿಮಮ್ 10 ಪೀಸ್ದು ಬರುತ್ತೆ.
10 ಪೀಸ್ ಸಿಂಗಲ್ದು ಸಿಗುತ್ತಾ?
ಸಿಂಗಲ್ದು ಸಿಗುತ್ತೆ.
ಹ್ಞೂ.
10 ಸೀರೆ 150 ಸ್ಟಾರ್ಟಿಂಗ್ ಇದೆ, 150ಯಿಂದ.
150 ರುಪೀಸಿಂದ.
ಎಸ್, ಬಟ್ ಚೆನ್ನಾಗಿದೆ ಕ್ವಾಲಿಟಿ.
ಓಕೆ, ಇದು ಸ್ಟೋರೇಜ್ ಬಾಕ್ಸು ತುಂಬ ಚೆನ್ನಾಗಿದೆ ಇದನ್ನು ಕೂಡ.
ಇದು ಚೆನ್ನಾಗಿದೆ ಐಟಮ್, ಕಲರ್ ಎಲ್ಲ ಮಿಕ್ಸ್ ಬರುತ್ತೆ.
ಹಾಂ, ಓಕೆ. ಹಾಂ, ಫೋಲ್ಡೇಬಲ್.
ಅದು folding bag, 75 rupees only for, only 75 rupees.
ಹ್ಞೂ. 75 rupees. Superb.
Shopping bag ತುಂಬ ಚೆನ್ನಾಗಿದೆ, ಕಲರ್ಗಳೆಲ್ಲ ಮಿಕ್ಸ್ ಬರುತ್ತೆ.
ಹಾಂ. ಹ್ಞೂ
ಹಾಂ, ಇನ್ನು ಕಲರ್ ಒಳ್ಳೆ ಕಲರ್ ಸಿಗುತ್ತೆ, 75 ರುಪೀಸ್ ಓನ್ಲಿ.
ಹ್ಞೂ. ಸೂಪರ್ಬ್. ಹ್ಞೂ.
ಆಮೇಲೆ ಫೋಲ್ಡೇಬಲ್ ಬ್ಯಾಗ್, ಸಮೋಸ ಬ್ಯಾಗ್ಸ್, ಅದರಲ್ಲಿ ಪಾಕೆಟ್ ಬರುತ್ತೆ, ಪಾಕೆಟ್ ಒಳಗಡೆ ದೊಡ್ಡದು ಆಗುತ್ತೆ.
ಸೂಪರ್ಬ್. ಹಾಂ, ಪಾಕೆಟ್. ಹಾಂ, ಓಕೆ. ಹಾಂ ಹಾಂ.
ಹಿಂಗೆ ಓಪನ್ ಮಾಡಿದ್ರೆ ದೊಡ್ಡದು ಬರುತ್ತೆ.
ಸೂಪರ್.
ಇಂಥ ಐಟಮ್ಸ್ with pouch.
With pouch.
Yes, ₹75 only.
Super.
ಇನ್ನೊಂದು ಫೋಲ್ಡಬಲ್ ಬ್ಯಾಗ್ಸ್ ಇದೆ ವಿತ್ ಜೀಪು.
ಜಿಪ್ದು, ಹಾಂ.
ನೆಕ್ಸ್ಟ್ ಬಿಗ್ ಸೈಜು. ಅದರಲ್ಲಿ ಒಂದು ಒಳಗಡೆ ಒಂದು ಜೀಪ್ ಬರುತ್ತೆ. 120 ರೂಪಾಯಿ.
120 ರೂಪಾಯಿ, ಹಾಂ.
ಬಿಗ್ ಸೈಜು ಚೆನ್ನಾಗಿದೆ, ವಿತ್ ಪಾಕೆಟು.
ಸೂಪರ್.
ಕ್ವಾಲಿಟಿ ಚೆನ್ನಾಗಿ, ಎಲ್ಲ ಕಲರ್ಗಳು ಮಿಕ್ಸ್ ಬರುತ್ತೆ.
ಸಖತ್ತಾಗಿದೆ, ಹಾಂ.
ಎಸ್, ಇಂಥ ಐಟಮ್ ನೋಡಿ.
ಹೇಳಿ ಸರ್. ಹಾಂ.
150 ರುಪೀಸ್. ಡಿಸೈನ್ಗಳು ಮಿಕ್ಸ್ ಬರುತ್ತೆ. 150ನಲ್ಲಿ 10 ಮಾಡಲ್ ಬರುತ್ತೆ.
ಓಕೆ.
ಇಂಥ ಐಟಮ್ 150 ರುಪೀಸ್.
ಹಾಂ.
ಇದು 180 ರುಪೀಸ್.
ಹಾಂ.
ಇದು 180 ರುಪೀಸ್. ಇದು 180 ರುಪೀಸ್. ಮಿನಿಮಮ್ 150ರಿಂದ ಸ್ಟಾರ್ಟಿಂಗ್ ಇದೆ.
150 ರುಪೀಸಿಂದ ಇದೆಲ್ಲನೂ ಕೂಡ ಶುರು ಆಗ್ತಾ ಇದೆ.
ಎಸ್, ಸ್ಟಾರ್ಟಿಂಗ್ ಇದೆ. ಎಸ್ ಎಸ್, 150ಯಿಂದ 400 ತನಕ ಸಿಗುತ್ತೆ ಸಿಗುತ್ತೆ ಸಿಗುತ್ತೆ.
ಓಕೆ, ಹಾಂ. 400ವರೆಗೂ ಶುರು ಆಗುತ್ತೆ, ಮುಗಿಯುತ್ತೆ. ಓಕೆ, ಹಾಂ.